Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So ಇವತ್ತು ಈ ವಿಡಿಯೋದಲ್ಲಿ ನಾನು ಏನು ಡೀಟೇಲ್ ಹೇಳ್ತಾ ಇದ್ದೀನಿ ಅಂದರೆ just one and two, okay, ಈ ನಂಬರ್ಸ್ ಇದು this is one, this is two ಅಂತ ತೊಗೊಳ್ಳಿ. ಆ್ಯಂಡ್ ಜಸ್ಟ್ ಥಿಂಕ್ ಮಾಡಿ, ಲೈಕ್ ನೀವು ಯಾವ ಗಾಡ್ನ ಬಿಲೀವ್ ಮಾಡ್ತೀರಾ ಅಥವಾ what ever, okay, universe ಅಂತಾನೆ ಅಥವಾ ಏಂಜಲ್ಸ್ ಅಂತಲೂ ನೀವು ಪ್ರೇ ಮಾಡ್ಕೋಬಹುದು. ಈ ಒಂದು ಡಿಸೆಂಬರ್ ಮಂತ್ ಏನಿದೆ, because two thousand twenty ಫೋರ್ನ last month ಆಗಿದೆ. ಸೊ ಈ ತಿಂಗಳಲ್ಲಿ ಏಂಜಲ್ಸ್, ಯೂನಿವರ್ಸ್ ಕಡೆಯಿಂದ ನಿಮಗೇನು ಮೆಸೇಜ್ ಇದೆ, like what you have to do in this month. So this is specially for December ಮಂತ್ಗಾಗಿ ಮಾತ್ರ ಅಪ್ಲಿಕೇಬಲ್ ಆಗಿರುತ್ತೆ. ಆ್ಯಂಡ್ ಈ ಮೆಸೇಜ್ನ ನೀವು ಅಪ್ಲೈ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ಇದರಿಂದ ಬೆನಿಫಿಟ್ ಡೆಫಿನೆಟ್ಲಿ ಆಗುತ್ತೆ. This is my words, okay guys. So ಈಗ ಜಸ್ಟ್ ನಾರ್ಮಲ್ ಆಗಿ ಥಿಂಕ್ ಮಾಡಿ, close your eyes and think ಮಾಡಿ, ಯಾವ ನಂಬರ್ ನಿಮಗೆ ಕಾಣಿಸ್ತಾ ಇದೆ, number one or number two, ಯಾವ ನಂಬರ್ ನಿಮ್ಮ ಕಣ್ಣು ಮುಂದೆ ಬರ್ತಾ ಇದೆ ಆ ನಂಬರ್ನ ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಕ್ವಿಕ್ಕಾಗಿ ಈ ಒಂದು ಮೆಸೇಜ್ನ ನೀವು ನೋಡ್ಕೋಬಹುದು. ಓಕೆ, ಆ್ಯಂಡ್ ಈ message only for twenty twenty ಫೋರ್ಗಾಗಿ ಮಾತ್ರ ರೆಸೆಂಟ್ ಆಗಿರುತ್ತೆ. So pile one, pile two. So pile one ಯಾರು ಚೂಸ್ ಮಾಡಿದ್ದೀರಾ, ಫಸ್ಟ್ ನಿಮಗಾಗಿ ಒಂದು ಮೆಸೇಜ್ ಹೇಳ್ತಾ ಇದ್ದೀನಿ. ಫೊಗಿವ್ನೆಸ್. ಸೊ ಗೈಸ್, ನಿಮಗಾಗಿ ಮೆಸೇಜ್ ಬರ್ತಾ ಇದೆ ಫೊಗಿವ್ನೆಸ್. I think ನೀವು ಯಾರಿಗೋ ನಿಮ್ಮ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮೈಂಡಲ್ಲಿ ಕ್ಷಮೆ ಕೊಡೋಕ್ಕಾಗ್ತಾ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ, ಯಾವುದೋ ಒಂದು ಕೆಲಸ, ಪಾಸ್ಟಲ್ಲಿ ಏನೋ ಒಂದು ಆಗಿರುವಂತಹ ಎನಿಥಿಂಗ್ ಗೈಸ್. ಕೆಲವೊಬ್ಬರಿಗೆ ಕೆಲವು ಜನ ಆಗಿರ್ಬೋದು, ಕೆಲವೊಬ್ಬರಿಗೆ ನಿಮ್ಮ ಎಕ್ಸ್ ಪಾರ್ಟ್ನರ್ ಆಗಿರ್ಬೋದು, ಇನ್ನು ಕೆಲವೊಬ್ಬರಿಗೆ ಏನೋ ಒಂದು ಕೆಲಸ ನೀವು ಮಾಡಿದ್ದೀರಾ ಅದಾಗಿರ್ಬೋದು. There is something happened and ಅದನ್ನು ನೀವು ಇನ್ನೂ ಮರೆಯೋಕ್ಕಾಗ್ತಿಲ್ಲ. ಆ್ಯಂಡ್ ಆ ಪರ್ಸನ್ ಅಥವಾ ಸಿಚುವೇಶನ್ ಅವ್ರನ್ನ ನಿಮಗೆ ಕ್ಷಮಿಸೋ ಆಗ್ತಾ ಇಲ್ಲ. Okay, this is what I am getting. So very clearly ನಿಮಗೆ ಮೆಸೇಜ್ ಸಿಗ್ತಾ ಇದೆ. ಪೈಲ್ ಒನ್ ಯಾರು ಚೂಸ್ ಮಾಡಿದ್ದೀರಾ, ನೀವು ಕ್ಷಮಿಸ್ಬೇಕು ಕ್ಷಮಿಸ್ಬೇಕಾಗ್ತದೆ ಆ ಪರ್ಸನ್ನ ಅಥವಾ ಸಿಚುವೇಶನ್ನ ಅಥವಾ ನಿಮ್ಮನ್ನು. ಇನ್ನೂ ಕೆಲವು ಸಿಚುವೇಶನಲ್ಲಿ ಏನಾಗಿರುತ್ತೆ, ನಮ್ಮನ್ನು ನಾವು ಬ್ಲೇಮ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ನನ್ನಿಂದ ಎಲ್ಲ ಆಯಿತು, ನಾನೇ ಎಲ್ಲ ಮಾಡಿದೆ, I am bad etcetera. So ಆ ಸಿಚುವೇಶನಲ್ಲೂ ಈ ಮೆಸೇಜ್ ಬರುತ್ತೆ. So just forgive yourself guys. Okay, forgive ಮಾಡಿ, ಬಟ್ ಫರ್ಗೆಟ್ ಮಾಡಬೇಡಿ. This is what I believe also. ಮರೆಯೋಕ್ಕೆ ಹೋಗಬೇಡಿ, ಬಟ್ ಕ್ಷಮೆ ಡೆಫಿನೆಟ್ಲಿ ಕೊಡಿ ಅಂತ ಹೇಳ್ತೀನಿ. ಯಾರಾದರೂ ನಿಮಗೆ ಹರ್ಟ್ ಮಾಡಿದರೆ ಈ ಒಂದು ಎನರ್ಜಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಇದನ್ನು ನೀವು ರಿಲೀಸ್ ಮಾಡಬೇಕಾಗತ್ತೆ. ಅದನ್ನು ಮತ್ತೆ ಕ್ಯಾರಿ ಮಾಡ್ಕೊಂಡು ಹೋಗಬೇಡಿ. ನೀವು ಕೇಳಿರ್ಬೋದು, ತುಂಬ ಜನ ಹೇಳ್ತಾರೆ ಏನೋ ನಾನೆಂದೂ ಕ್ಷಮಿಸೋದಿಲ್ಲ, ನಾನೆಂದೂ ಮರೆಯೋದಿಲ್ಲ, ಏನೋ ಲೈಕ್ ತುಂಬ ಏನಾದರೂ ಒಂದು ಕಾನ್ಫ್ಲಿಕ್ಟ್ ಆದಾಗ, ಜಗಳ ಆದಾಗ. ಸೊ ಆ ಎನರ್ಜಿ ಮೇ ಬಿ ಆ ಟೈಮಲ್ಲಿ ನಿಮಗೆ ಸರಿ ಅನಿಸ್ತಿರ್ಬೋದು, ಬಟ್ ನಿಜ ಅಂತಿದ್ದೀನಿ. Okay, so I tell you one thing, ಕ್ವಿಕ್ಕಾಗಿ ನಿಮಗೆ ಅರ್ಥ ಮಾಡಿಸ್ತೀನಿ. ಯಾವುದೋ ವ್ಯಕ್ತಿ ಇದ್ದಾರೆ ಅಂತ ತಗೊಳ್ಳಿ, ಅಥವಾ ಯಾವುದೋ ಒಂದು ಸಿಚುವೇಶನ್ ಇದೆ, ನಿಮಗೆ ತುಂಬ ಪ್ರಾಬ್ಲಮ್ ಆಗಿತ್ತು, ತುಂಬ ಹರ್ಟ್ ಆಗಿದ್ರಿ ನೀವು, ಆ್ಯಂಡ್ ಇವತ್ತುವರೆಗೂ ನೀವು ಆ ಪರ್ಸನ್ನ ನೀವು ನಿಮಗೆ ಕ್ಷಮೆ ಕೊಡೋಕೆ ಆಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಓಕೆ, ಸೊ ಈಗ ಆ ವ್ಯಕ್ತಿ ಅಥವಾ ಸಿಚುವೇಶನ್ ಬಗ್ಗೆ ನೀವು ಥಿಂಕ್ ಮಾಡಿ, ಜಸ್ಟ್ ನಿಮ್ಮ ಮೈಂಡಿಗೆ ತೊಗೊಬನ್ನಿ ಆ ವ್ಯಕ್ತಿ ಅಥವಾ ಆ ಸಿಚುವೇಶನ್ನ. ನೀವು ಹೇಗೆ ಫೀಲ್ ಮಾಡ್ತಿದ್ದೀರಾ ಅದ್ರ ಬಗ್ಗೆ ಗಮನ ಕೊಡಿ. ಅಂದರೆ ಇನ್ನೂ ನೀವು ಫರ್ಗಿವ್ ಮಾಡಿಲ್ಲ, ಓಕೆ? ಆ್ಯಂಡ್ ಆ ಆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿ, ನಿಮಗೆ ಯಾವ ಥರ ಫೀಲ್ ಆಗುತ್ತೆ? You are feeling anger, ನಿಮಗೆ ಕೋಪ ಬರ್ತಿರ್ಬೋದು, ನಿಮ್ಗೆ ಹರ್ಟ್ ಆಗ್ತಿರ್ಬೋದು, ಅಥವಾ ನಿಮಗೆ ಏನೋ ಒಂದು ಬೇರೆ ಥರ ಒಂದು ಏನೋ ಒಂದು ಮಾಡ್ಬೇಕು ನಾನು, I want to do something, ಈ ಫೀಲಿಂಗ್ಸ್ ಬರ್ತಿರ್ಬೋದು. ಈ ಥರ ಬರ್ತಾ ಇದೆ ಅಂದರೆ ಆ ಒಂದು ಫರ್ಗಿವ್ನೆಸ್ ನೀವು ಇನ್ನೂ ಏನು ಕೊಟ್ಟಿಲ್ಲ ಅಲ್ವಾ, ಅದು ನಿಮ್ಮನ್ನೇ ಆ್ಯಕ್ಚುಲಿ ನೆಗೆಟಿವ್ ಎನರ್ಜಿ ಕಡೆ ಎಳ್ಕೊಂಡು ಹೋಗ್ತಿದೆ ಅಂತಲೇ ಅರ್ಥ. Because ನಮ್ಮಲ್ಲಿ ಆ ಒಂದು ಕೋಪ, ಆ ಒಂದು ಆ್ಯಂಗರ್, ಆ ಒಂದು ಫೈರ್ ಎನರ್ಜಿ ಏನೇನಿದೆ, ಏನೋ ನೆಗೆಟಿವಿಟಿ ಏನಿದೆ ಆ ಪರ್ಸನಿಗೆ ತೊಗೊಂಡು ಅದು ಯಾವಾಗ ಹೋಗುತ್ತೆ ಅಂದರೆ ಒನ್ಸ್ ನೀವು ಆ ಪರ್ಸನ್ನ ಕ್ಷಮೆ ಕೊಟ್ಟಾಗ. ಸೊ ಇದನ್ನು ಇಷ್ಟು ಡೀಪಾಗಿ ಯಾಕೆ ಮಾತಾಡ್ತಿದ್ದೀನಿ ಅಂದರೆ because guys, forgiveness is a whole topic actually ಮಾತಾಡೋಕ್ಕೆ ಹೋದರೆ, ಆಯಿತಾ? ಸೊ ಸದ್ಯಕ್ಕೆ ನಾನು ಇಷ್ಟೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೀವು ಆ ಪರ್ಸನ್ನ ಕ್ಷಮಿಸಿ ಮನಸ್ಸಿಂದ, ಸರಿ ಗುರು ಆಯಿತು, ಓಕೆ ಆಯಿತು, ನಾನು ಕ್ಷಮಿಸ್ತಿದ್ದೀನಿ ಆ್ಯಂಡ್ ಇನ್ನು ಮುಂದೆ ನಾನು ಯಾವತ್ತೂ ಇದ್ರ ಬಗ್ಗೆ ಆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡೋಕ್ಕೆ ಹೋಗಲ್ಲ, I am forgiving. ಅವ್ರು ಏನೇನು ಮಾಡಿದ್ರು ಅವರು ಮನುಷ್ಯರೇ, ಓಕೆ, ಸೊ ಅವ್ರು ತಪ್ಪು ಮಾಡಿದ್ದಾರೆ, it's okay, ನಾನು ಫರ್ಗಿವ್ ಮಾಡ್ತಾ ಇದ್ದೀನಿ ಅಂತ ನೀವು ಅಕ್ಸೆಪ್ಟ್ ಮಾಡಿಕೊಂಡು ಜಸ್ಟ್ let go ಮಾಡಿ. ಆ ಪರ್ಸನ್ ಇರಲಿ, ಆ ಸಿಚುವೇಶನ್ ಇರಲಿ. ಈಗ ಆ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ ನೋಡಿ. ಅಂದರೆ ನೀವು ಫರ್ಗಿವ್ ಮಾಡಾದ ನಂತರ ಥಿಂಕ್ ಮಾಡಿ, ನಾನು ಏನು ಹೇಳ್ತಿದ್ದೀನಿ, ಇದೊಂದು ಟೆಕ್ನಿಕ್ ಥರ ನಾನು ನಿಮಗೆ ಆ್ಯಕ್ಚುಲಿ ಟೀಚ್ ಮಾಡ್ತಿರೋದು. ಸೊ ನೀವು ಥಿಂಕ್ ಮಾಡಿ ನೋಡಿ, ಅವಾಗ ನಿಮಗೆ ಏನು ಹರ್ಟ್ ಆಗಲ್ಲ, ಕೋಪನೂ ಬರಲ್ಲ. ಯಾಕೆ ಅಂದರೆ ಆ ಫರ್ಗಿವ್ನೆಸ್ ಅನ್ನೋದು ನಿಮ್ಮಲ್ಲಿ ಬಂದುಬಿಟ್ಟಿದೆ. ನೀವು ಆ ಎನರ್ಜಿನ ಇವಾಗ ತೆಗ್ದು ಹಾಕ್ಬಿಟ್ಟಿದ್ದೀರಾ ಆಚೆ, ನೆಗೆಟಿವಿಟಿ ಏನಿತ್ತು ತೆಗ್ದು ಹಾಕ್ಬಿಟ್ಟಿದ್ದೀರಾ. ಸೊ ಈಗ ಆ ವ್ಯಕ್ತಿ ನಿಮ್ಮ ಕಣ್ಣು ಮುಂದೆ ಬಂದ್ರೂ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ, ನಿಮ್ಗೆ ಯಾವುದೇ ರೀತಿಯ ಏನೋ ಹರ್ಟು ಆಗಲ್ಲ, ಹೋಯಿತು ಅಷ್ಟೇ. So I think this is very important. Pile one ಯಾರ್ಯಾರು ಚೂಸ್ ಮಾಡಿದ್ದೀರಾ, ಇನ್ ಕೇಸ್ ನೀವು ಯಾರಾದರೂ ಫರ್ಗಿವ್ ಮಾಡಿಲ್ಲ ಅಂದರೆ you have to do this guys. And ಇನ್ನೂ ಕೆಲವು ಸಿಚುವೇಶನಿಗೆ ನಿಮ್ಮನ್ನು ಬ್ಲೇಮ್ ಮಾಡ್ಕೋತಿರ್ತೀರ, ನನ್ನಿಂದನೇ ಆಯಿತು, ನಾನೇ ಎಲ್ಲ ಮಾಡಿದೆ. ಇಂಥ ಪರಿಸ್ಥಿತಿಯಲ್ಲೂ ಅಷ್ಟೇ, ನೀವು ನಿಮಗೇನು ಇಷ್ಟ, ನಿಮಗೇನು ಮಾಡ್ಬೇಕನ್ಸುತ್ತೆ ಅದು ನೀವು ಯಾವತ್ತೂ ಮಾಡೋಕ್ಕಾಗಲ್ಲ. So start forgiving ಅವ you know yourself also. ನಿಮ್ಮನ್ನು ನೀವು ಫರ್ಗಿವ್ ಮಾಡಿ. ಆ್ಯಂಡ್ ಆಲ್ಸೋ ನಿಮ್ಮ ಯಾರಾದರೂ ಇದ್ದಾರೆ ಆ ಥರ ವ್ಯಕ್ತಿ ಅಂದರೆ ಡಿಸೆಂಬರ್ ಮಂತ್ ಒಳಗಡೆ ಈಗ ಹೇಗೆ ಮಾಡೋದು ಮ್ಯಾಮ್ ಅಂತ ಇರುತ್ತೆ ಕ್ವಶನ್, ತುಂಬ ಚೆನ್ನಾಗಿರ್ಬೋದು. ಏನೂ ಇಲ್ಲ guys, simple self talk is enough, okay? ನೀವು ಆರಾಮಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಆ ವ್ಯಕ್ತಿ ಬಗ್ಗೆ ಅಥವಾ ಆ ಒಂದು ಏನೋ ನಿಮ್ಗೆ ಹರ್ಟ್ ಆಗಿರೋ ಪರಿಸ್ಥಿತಿ ಬಗ್ಗೆ ಅಥವಾ ನಿಮ್ಮನ್ನು ನೀವು ತುಂಬ ನೀವು ಹರ್ಟ್ ಮಾಡಿದ್ದೀರಾ ಅಂತ ಇದ್ದಾಗ, ನೀವೇ ಬ್ಲೇಮ್ ಮಾಡ್ಕೊಂಡು ಹೋಗಿದ್ದೀರಾ ಅಂತಿದ್ರೆ ಏನು ಪ ಪ್ರಾಬ್ಲಮ್ ಇದೆ ಅದ್ರ ಬಗ್ಗೆ first one one time just see the clip. ನಿಮ್ಮ ಕಣ್ಣು ಮುಂದೆ ಬರಲಿ, close your eyes and see that, okay? ಕಣ್ಣು ಮುಚ್ಚಿಬಿಟ್ಟು ನೀವು ಅದನ್ನು ನೋಡಬೇಕಾಗತ್ತೆ. ಆ್ಯಂಡ್ ನೋಡ್ತಾ ನಿಮ್ಮ ಮನಸ್ಸಲ್ಲಿ ನೀವು ಹೇಳ್ಕೊಳ್ಳಿ, ಓಕೆ ನಾನು ಫರ್ಗಿವ್ ಮಾಡ್ತಾ ಇದ್ದೀನಿ ನಿನಗೆ, I am sorry. ನೀವೇ ಒನ್ ಟೈಮ್ ಅವ್ರಿಗೆ ಆ ಸ್ಥಿತಿ ಪರಿಸ್ಥಿತಿಗೆ ನೀವು ಸಾರಿ ಅಂತ ಹೇಳಬಹುದು. ಓಕೆ, ನಾನು ಫರ್ಗಿವ್ ಮಾಡ್ತಾ ಇದ್ದೀನಿ, ಇಷ್ಟು ದಿನ ಫರ್ಗಿವ್ ಮಾಡಿಲ್ಲಲ್ವ ಅದಕ್ಕೆ ಸಾರಿ. ಆ್ಯಂಡ್ ನಾನು ನನ್ನ ಎಲ್ಲ ಎನರ್ಜೀಸ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದೀನಿ. Here after ನನಗೆ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗ್ತಾ ಇಲ್ಲ and I am free. ನಾನೀಗ ಫ್ರೀ ಆಗಿದ್ದೀನಿ. ಈ ಥರ ಒಂದು ಅಫರ್ಮೇಷನ್ನ ಹೇಳಿಬಿಟ್ಟು ನೀವು ನಿಮ್ಮ ಒಂದು ಆ ಒಂದು ನೆಗೆಟಿವ್ ಎನರ್ಜಿನ ಆಚೆ ಬಿಡ್ಬೋದು. That's very simple. But ಆ ಮೂಮೆಂಟ್ ಆದ ನಂತರ ಮತ್ತೆ ಅವ್ರ ಮೇಲೆ ಕೋಪ ಇಟ್ಕೊಳ್ಳೋದು, ಮತ್ತೆ ಅವ್ರನ್ನ ಮಾತ್ರ ಕ್ಷಮಿಸಲ್ಲ, ಈ ಥರ ನೀವು ಸೆಲ್ಫ್ ಟಾಕ್ ಮಾಡೋದು, ಅದು ಮತ್ತೆ ನಿಮ್ಮ ನೆಗೆಟಿವಿಟಿ ಕಡೆನೇ ನಿಮಗೆ ಕರ್ಕೊಂಡು ಹೋಗುತ್ತೆ. ಸೊ ಒನ್ಸ್ you forgive, ಮುಗೀತು ಅಷ್ಟೇ. Okay, so I think guys, this is very important message. ನೋಡಿ, ಪೈಲ್ ಒನ್ ಯಾರು ಚೂಸ್ ಮಾಡಿದ್ದೀರಾ ನಿಮಗೆ ಅರ್ಥ ಆಗಿರುತ್ತೆ. Next <laughs> it's up to you. So thank you guys, take care. Hello pile two. So pile two ಯಾರು ಚೂಸ್ ಮಾಡಿದ್ದೀರಾ, ನಿಮಗಾಗಿ ಏನು ಮೆಸೇಜ್ ಬರ್ತಾ ಇದೆ ಟ್ವೆಂಟಿ ಟ್ವೆಂಟಿ ಫೋರ್ ಡಿಸೆಂಬರ್ ಮಂತ್ಗಾಗಿ ಅಂತ ನೋಡೋಣ. So the message is not the right time. Okay guys, so ಕೆಲವೊಬ್ಬರು ಎನಿಥಿಂಗ್, ಓಕೆ, ತುಂಬ ಟೈಮಿಂದ ನೀವು ಟ್ರೈ ಮಾಡ್ತಿದ್ದೀರಾ, ಬಟ್ ಆ ಕೆಲಸ ಆಗ್ತಾಯಿಲ್ಲ. ಎಕ್ಸಾಂಪಲ್ ಕೊಡ್ತೀನಿ, ಓಕೆ, ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ಗೈಸ್, ಎಲ್ರಿಗೂ ಅರ್ಥ ಆಗಲಿ ಅಂತ. ಈಗ ನೀವು ರೆಂಟ್ ಮನೇಲಿದ್ದೀರಾ ಅಂತ ತಗೊಳ್ಳಿ, ಓಕೆನಾ? ರೆಂಟ್ ಮನೇಲಿದ್ದೀರಾ ಆ್ಯಂಡ್ ಎಲ್ಲೋ ಬೇರೆ ಕಡೆ ಮನೆ ಹುಡುಕ್ತಿದ್ದೀರಾ, ಹುಡುಕ್ತಾ ಇದ್ದೀರಾ, ತುಂಬ ಟೈಮ್ ಆಯಿತು ಆ್ಯಕ್ಚುಲಿ ಆಲ್ರೆಡಿ ಹುಡುಕ್ತಿದ್ದೀರಾ, ಬಟ್ ಮನೆ ಸೆಟ್ ಆಗ್ತಿಲ್ಲ. ಆ್ಯಂಡ್ ನಿಮಗೆ ಏನೋ ಒಂದು ಪ್ರಾಬ್ಲಮ್ ಬರ್ತಾ ಇದೆ, ಮನೆ ಹುಡುಕಕ್ಕೆ ಹೋಗ್ತಿದ್ದೀರಾ, ಆಗ್ತಾ ಇಲ್ಲ ಅಂತಿದ್ದಾಗ ಡಿಸೆಂಬರ್ ಮಂತಲ್ಲಿ ಬಿಡಿ, ಈ ಎನರ್ಜಿನ ಸ್ಟಾಪ್ ಮಾಡಿ, ಪಾಸ್ ಮಾಡಿ, ಜನ್ವರಿಯಲ್ಲಿ ನೀವು ಟ್ರೈ ಮಾಡಿ ಅಂತಲೂ ಹೇಳ್ಬೋದು. ಯಾಕಂದರೆ this is for December month I took, right? So overall message ಬರ್ತಿರೋದು ನಿಮಗೆ, ಇದೊಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನಾನು. ಸೊ ಇದನ್ನು ನೀವು ಯಾವ ಥರ ಅರ್ಥ ಮಾಡ್ಕೋಬೇಕಂದ್ರೆ, ಸೊ ಈಗ ಡಿಸೆಂಬರ್ ಮಂತ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಸೊ ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಮುಗಿಯೋ ಒಂದು ಡಿಸೆಂಬರ್ ಮಂತಲ್ಲಿ ಫುಲ್ ಥರ್ಟಿ ಫಸ್ಟ್ವರೆಗೆ ಏನಿದೆ ಡೇಟ್ಸು ಅಲ್ಲಿವರೆಗೂ ಯಾವುದೋ ಒಂದು ಕೆಲಸ ತುಂಬ ನೀವು ಅಟೆಂಪ್ಟ್ ಮಾಡ್ತಿದ್ದೀರಾ, ಆಗ್ತಾ ಇಲ್ಲ ಅಂತಿದ್ರೆ ಪ್ಲೀಸ್ ಗ್ಯಾಪ್ ಕೊಡಿ, because this is not the right time. So not the right time ಅನ್ನೋ ಮೆಸೇಜ್ ನೀವು ಚೂಸ್ ಮಾಡಿದ್ದೀರಾ, ಪೈಲ್ ಟು ನೀವು ಚೂಸ್ ಮಾಡಿರೋದು. ಸೊ ಹಾಗಾಗಿ ನಿಮಗೆ ಮೆಸೇಜ್ ಬರ್ತಾ ಇದೆ, ಯಾರ್ಯಾರು ಪೈಲ್ ಟೂನ ಚೂಸ್ ಮಾಡಿದ್ದೀರಾ ನೀವು ಸ್ವಲ್ಪ ಗ್ಯಾಪ್ ಕೊಟ್ಟು ನೀವು ಈ ಕೆಲಸನ ನೀವು ಮಾಡೋದ್ರಿಂದ ನಿಮಗೆ ಇದರಲ್ಲಿ ಒಂದು ಸಕ್ಸಸ್ ನೀವು ನೋಡ್ತೀರಾ ಅಂತ ಹೇಳ್ಬೋದು. ಓಕೆ, ಎನಿ ಎನಿಥಿಂಗ್ ಗೈಸ್, ಅದು ಏನೇ ಕೆಲಸ ಆಗಿರಲಿ ನಿಮಗೆ ಗೊತ್ತಾಗ್ ಗೊತ್ತಾಗ್ಬಿಡುತ್ತೆ. ಇವಾಗ ರೀಡಿಂಗ್ ನೋಡ್ತಾ ನೋಡ್ತಾನೆ ಗೊತ್ತಾಗಿರುತ್ತೆ, ಹೌದು ನಾನು ಇದನ್ನು ತುಂಬ ಟೈಮಿಂದ ಟ್ರೈ ಮಾಡ್ತಿದ್ದೀನಿ ಬಟ್ ಆಗ್ತಾ ಇಲ್ಲ ಅಂತ. ಸೊ ಆ ಥರ ಕೆಲಸಗಳಿಗೆ ಸ್ವಲ್ಪ ಪಾಸ್ ಕೊಡಿ. ಅದು ಯಾಕೆ ಆಗ್ತಾ ಇಲ್ಲ ಅಂದರೆ ಎವ್ರಿಥಿಂಗ್ ಟೇಕ್ಸ್ ಟೈಮ್. ಇವತ್ತು ನೀವು ಒಂದು ಬೀಜ ಹಾಕಿದ್ದೀರಾ ಅಂದರೆ ಅದು ಒಂದು ದಿನದಲ್ಲಿ ಅದು ಮರ ಅಥವಾ ಗಿಡ ಆಗಿ ಬರೋದಿಲ್ಲ, right? It will take time. So ಹಾಗೆ ನಿಮ್ಮ ಯಾವುದೋ ಒಂದು ಕೆಲಸ ಸ್ಟಕ್ ಆಗ್ತಿದೆ ಅಂತ ಇದ್ದರೆ ಪ್ಲೀಸ್ ವೆಯ್ಟ್ ಮಾಡಿ. ಏಂಜಲ್ಸ್ ನಿಮಗೆ ನೋ ಹೇಳ್ತಾ ಇಲ್ಲ, ಈ ಕೆಲಸ ಆಗೋದೇ ಇಲ್ಲ, ಇದ್ರ ಕಡೆ ನೀವು ವರ್ಕ್ ಮಾಡಬೇಡಿ ಹಾಗೆ ಹೇಳ್ತಾ ಇಲ್ಲ. ಯೂನಿವರ್ಸ್ ಮೆಸೇಜ್ ನಿಮಗೇನು ಬರ್ತಿದೆ, ಡಿವೈನ್ ಮೆಸೇಜ್ ಅಂದರೆ, ಇದು ಸರಿಯಾದ ಸಮಯ ಇಲ್ಲ ಈ ಕೆಲಸಕ್ಕೆ ಅಂತ ಬರ್ತಾ ಇದೆ. So I think you have to wait. ಇನ್ನೂ ಸ್ವಲ್ಪ ಟೈಮ್ ವೇಟ್ ಮಾಡಿ. ಈವನ್ ಫಾರ್ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ತುಂಬ ಜನ ರೀಡಿಂಗ್ಸ್ ತೊಗೋತಿದ್ದೀರಾ ನನ್ನ ಹತ್ರ. ಫಾರ್ ಎಕ್ಸಾಂಪಲ್, ತುಂಬ ಒಂದು ರೀಸೆಂಟ್ಲಿ ಏನೋ ಮಿಸ್ಕ್ಯಾರೇಜ್ ಆಗಿದೆ, ಒಂದು ಅಬೋರ್ಷನ್ ಆಗಿದೆ, ಅಥವಾ ಯಾವುದೋ ಒಂದು ರೀತಿಯಿಂದ ನಿಮಗೆ ಇನ್ನೂ ರಿಸಲ್ಟ್ ಸಿಕ್ಕಿಲ್ಲ ಅಂತಿದ್ರೆ, ಈಗ I think December ಮಂತ್ಗೆ ನೀವು ಡೆಫಿನೆಟ್ಲಿ ಪ್ಲ್ಯಾನ್ ಮಾಡಬೇಡಿ ಪ್ರೆಗ್ನೆನ್ಸಿಗಾಗಿ. ಜಾನ್ವರಿಯಲ್ಲಿ ಪ್ಲ್ಯಾನ್ ಮಾಡ್ಬೋದು, ಯಾಕಂದರೆ ಟೈಮ್ ಈಗ ನಿಮಗಾಗಿ ರೈಟ್ ಇಲ್ಲ ಅಂತ ಅರ್ಥ. So this is what I am getting. ಹಾಗಂತ ಹೇಳಿ ಮ್ಯಾಮ್ ಈಗ ರೈಟ್ ಟೈಮ್ ಇಲ್ಲ ನಮಗೋಸ್ಕರ ಅಂತೇಳಿ ಎಲ್ಲ ಬಿಡಬೇಕಾ? ನೋ, ಅರ್ಥ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಈ ತಿಂಗಳಲ್ಲಿ ಯಾವುದೋ ಒಂದು ಕೆಲಸ ಫೋರ್ಸ್ಫುಲಿ ನೀವು ಎಫರ್ಟ್ಸ್ ಹಾಕಿ ಮಾಡ್ತಿದ್ದೀರಾ, ಓಕೆ, ತುಂಬ ಎಫರ್ಟ್ ಹಾಕ್ತಿದ್ದೀರಾ, ತುಂಬ ನೀವು ನಿಜ ಜೆನ್ಯೂನಾಗಿ ಟ್ರೈ ಮಾಡ್ತಿದ್ದೀರಾ, ಒಂದು ಕೆಲಸ ಇದೆ ಬಟ್ ಅದು ಆಗ್ತಾ ಇಲ್ಲ, ಆ ಕೆಲಸ ನಿಮಗೆ ರಿಸಲ್ಟ್ ಕೊಡ್ತಾ ಇಲ್ಲ, ಆ ಥರ ಕೆಲಸಗಳು ಮಾತ್ರ ನೀವು ಪಾಸ್ ಮಾಡಿ. ನಾನು ಯಾವುದೇ ಕೆಲಸ ಸ್ಟಾಪ್ ಮಾಡಿ ಅಂತ ಇಲ್ಲ. ಫಾರ್ ಎಕ್ಸಾಂಪಲ್, ನೀವು ಕಮ್ಯುನಿಕೇಷನ್ ಮಾಡಬೇಕು, ಲಾಂಗ್ ಡಿಸ್ಟೆನ್ಸಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ ಅಂತ ತೊಗೊಳ್ಳಿ. ಸೊ ಮಾತಾಡಬೇಕು ಅಂತ ಇದ್ದೀರಾ, ಬಟ್ ಕಾಲ್ ಕನೆಕ್ಟ್ ಆಗ್ತಾನೆ ಇಲ್ಲ ಅಥವಾ ಟೈಮ್ ಸಿಗ್ತಿಲ್ಲ ಅವರಿಗೆ, ತುಂಬ ಟೈಮ್ ನೀವು ಟ್ರೈ ಮಾಡಿಬಿಟ್ಟಿದ್ದೀರಾ ಅಂತಿದ್ದಾಗ ವೆಯ್ಟ್ ಮಾಡಿ, ಅವ್ರ ಕಡೆಯಿಂದನೇ ಕಾಲ್ ಬರಲಿ, ಆ ಥರ ಇರ್ಬೋದು. ಸೊ ಇಲ್ಲ ಮ್ಯಾಮ್ ಕಾಲ್ ಹೋಗ್ತಾ ಇದೆ, ಎವ್ರಿಥಿಂಗ್ is fine ಅಂದರೆ ದಟ್ ಅಲ್ಲಿ ಈ ಒಂದು ಮೆಸೇಜ್ ಮ್ಯಾಟರ್ ಆಗಲ್ಲ. ಯಾವುದು ಈಸಿಯಾಗಿ ನಿಮ್ಮ ಲೈಫಲ್ಲಿ ಈ ತಿಂಗಳಲ್ಲಿ ಆಗ್ತಾ ಇಲ್ಲ ಅದನ್ನು ಮಾತ್ರ ಪಾಸ್ ಮಾಡಿ ಅಂತಿರೋದು. ಫುಲ್ ಸ್ಟಾಪ್ ಕೊಡಿ ಹೇಳ್ತಾ ಇಲ್ಲ, ಜಸ್ಟ್ ಪಾಸ್ ಮಾಡಿ. ಜಾನ್ವರಿಯಿಂದ ನೀವು ಇದನ್ನು ಟ್ರೈ ಮಾಡ್ಬೋದು. Okay, so whatever it is, not the right time ಬಂದಾಗ ನೀವು ಎಷ್ಟೇ ಎಫರ್ಟ್ಸ್ ಹಾಕಿದ್ರೂ ಕೆಲಸ ಆ ಟೈಮಲ್ಲಿ ಆಗಲ್ಲ, ಅದಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ. God bless you guys. I hope it helps many people ಅನ್ಕೋತೀನಿ. Thank you.